ಹಲೋ ಎಲ್ಲರಿಗೂ, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ನಿನ್ನೆ ಸಂಡೇ, ಸೊ ಸಂಡೇ ಏಕಾದಶಿ ಇತ್ತು. ಹಾಗೆ ನನ್ನ ಕೆಲಸಕ್ಕೂ ರಜೆ ಇತ್ತು. ಸೊ ಹಾಗಾಗಿ ಏಕಾದಶಿ ನಮ್ಮಮ್ಮ ಮುಂಚೆನೇ ಹೇಳಿದರು, ಏಕಾದಶಿ ಇದೆ ನೀನು ಉಪವಾಸ ಮಾಡಬೇಡ ಅಂತ ಹೇಳಿದರು. ಬಟ್ ಅಮ್ಮಂಗೆ ಗೊತ್ತಿರಲಿಲ್ಲ ಅವತ್ತು, ಅಂದರೆ ಸಂಡೇ ಬರುತ್ತೆ ಅಂತ ಹೇಳಿ ಜಸ್ಟ್ ಕ್ಯಾಲೆಂಡರ್ ನೋಡಿರಲಿಲ್ಲ ಅವರು ಯಾವ ವಾರ ಬರುತ್ತೆ ಅಂತ ಹೇಳಿ. ಸರಿ ನಾನು ನೋಡೋಣ ನೋಡೋಣ ಅಂದ್ಕೊಂಡು ಸುಮ್ಮನೆ ಇದ್ದೆ. ಆಮೇಲೆ ಸೊ ಸಂಡೇ ಏಕಾದಶಿ ಬಂದಿದೆ ಅಂತ ಅಂದಮೇಲೆ ಸೊ ಉಪವಾಸ ಇರಬೇಕಲ್ಲವ, ಇನ್ನು ಹೋಗೋದಾದರೆ ಸುಸ್ತಾಗುತ್ತೆ, ಉಪವಾಸ ಇದ್ದರೆ ಕೆಲಸದಲ್ಲಿ ರಾತ್ರಿ ತನಕ ಬರ್ತೀಯಾ ಅಂತ ಅಮ್ಮ ಬೇಡ ಅಂದಿದ್ರು. ಸೊ ಅವ್ರು ಹೇಳೋದು ನನ್ನ ಒಳ್ಳೆಯದಕ್ಕೆ. ಸೊ ಸಂಡೇ ಬಂದಿರೋದ್ರಿಂದ ಏನಾದರೂ ಹಣ್ಣು, ಕಾಫಿ, ಹಾಲು ಕುಡಿದ್ರೆ ಆಯಿತು ಅಂದ್ಕೊಂಡು ಸೊ ನಾನು ಉಪವಾಸ ಇದ್ದೆ. ಆವತ್ತಿನ ದಿನ ಬೆಳಗ್ಗೆನೇ ಎದ್ದು ದೇವರೆಲ್ಲ ತೊಳ್ಕೊಂಬಿಟ್ಟು ಪೂಜೆ ಮಾಡಿದೆ. ಸೊ ನೋಡಿ, ಬೆಳಗ್ಗೆ ಬೆಳಗ್ಗೆನೇ ಆರು ಆರೂವರೆಗೆ ಎದ್ಬಿಟ್ಟು ಪೂಜೆ ಮಾಡ್ಕೊಂಬಿಟ್ಟೆ. ಸೊ ಯಾವಾಗಲೂ ನಾನು ಸ್ವಲ್ಪ ಟಿಫನಿಗೆ ರೆಡಿ ಮಾಡಿಬಿಟ್ಟು ಆಮೇಲೆ ಪೂಜೆ ಮಾಡೋದು, ಅರ್ಜೆಂಟ್ ಇರುತ್ತಲ್ಲ. ಇವತ್ತು ಸಂಡೇ ಬೇರೆ, ಸೊ ಬಾಕ್ಸ್ ಕಟ್ಟೋದು ಏನೂ ಇರೋಲ್ಲ ಮಕ್ಕಳಿಗೂ. ಹಾಗಾಗಿ ಪೂಜೆ ಮಾಡಿಕೊಂಡು ಆಮೇಲೆ ಹಾಲು ಕಾಸಕ್ಕಿಟ್ಟೆ. ಸೊ ಕಾಫಿ ಇಲ್ಲ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿ. ಹಾಗೆ ನಮ್ಮ ಮನೆಯವರು ಮತ್ತು ನನ್ನ ಮಗ ಅವ್ರಿಗೆ ಟಿಫನ್ ಮಾಡಬೇಕು, ಹಾಗಾಗಿ ಅಕ್ಕಿ ಕಡುಬು ಚಟ್ನಿ ಮಾಡಮ್ಮ ಅಂತ ಹೇಳಿದ್ದ. ಸರಿ ಆಯಿತು, ಇಬ್ಬರಿಗೆ ಅಲ್ವಾ, ಅಂದರೆ ಈ ಥರ ಏಕಾದಶಿ, ಆಷಾಢ ಲಕ್ಷ್ಮಿ ಶುಕ್ರವಾರ ಮಂಗಳವಾರ ಅಂತ ಅಂದರೆ ಮತ್ತೆ ರೊಟ್ಟಿ ಹಾಕಕ್ಕೆ ಇಷ್ಟ ಅಂದರೆ ಸರಿ ಆಗೋದಿಲ್ಲ, ಅಮ್ಮನೂ ಕೂಡ ಬೈತಾರೆ ಹಬ್ಬದಲ್ಲಿ ರೊಟ್ಟಿ ಗಿಟ್ಟಿ ಹಾಕ್ಕೊಂಡ್ರೆ. ಸೊ ಈ ಥರ ಕಡುಬು ಕೇಳಿದಾನಲ್ಲ, ಓಕೆ ಮಾಡಿಕೊಡೋಣ ಅಂತ ಹೇಳಿ ಸ್ವಲ್ಪ ಮುದ್ದೆ ಮಾಡಿಕೊಂಡೆ. ಕಡುಬು ತುಂಬಾ ಚೆನ್ನಾಗಿರುತ್ತೆ. ಸೊ ಅದ್ರಲ್ಲಿ ಬೇರೆ ನನ್ನ ಮಗಳು ಉಪವಾಸ ಇರ್ತೀನಿ ಅಂತ ಹೇಳಿಬಿಟ್ಟಿದ್ಲು. ಅಮ್ಮ ಕಡುಬು ಮಾಡ್ತಾಯಿದ್ದೀಯಾ, ಉಪವಾಸ ಟೈಮಲ್ಲಿ ಕಡುಬು ಮಾಡ್ತಾಯಿದ್ದೀಯಾ, ನಿಂಗೇನು ಅನ್ಸಲ್ವಾ ಅಂತ ಹೇಳ್ತಾ ಇದ್ಲು. ಇಲ್ಲಪ್ಪ ನನಗೇನು ಅನ್ಸೋದಿಲ್ಲ, ನೀನು ಹೋಗುವಾಗ ಮಾಡ್ತೀನಿ ತಗೋ, ನಾಳೆ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿ ಮುದ್ದೆ ಮಾಡ್ಕೊಂಬಿಟ್ಟು ಕಾಫಿ ಆಯಿತು ರೆಡಿ. ಸೊ ಕಾಫಿ ಕುಡಿತಾ ಇದ್ದೆ ನಮ್ಮ ಮನೆಯವ್ರ ಜೊತೆಗೆ. ಹಾಗೆ ನಮ್ಮ ಮನೆಯವರು ಇವತ್ತು ಸಂಡೇ ಹೋಗಿ ಬರೋಣ ಕೆಲಸಕ್ಕೆ ಅಂತ ಹೇಳಿ ಹೇಳ್ತಾಯಿದ್ರು. ನಾನಂದೆ ಮಗಳಿಗೆ ಕೇಳ್ರಿ ಫಸ್ಟು ಅಂತ ಹೇಳಿ. ಅವಳು ನೀವು ಹೋಗೋದಾದರೆ ಹೋಗಿ, ಆದರೆ ಅಮ್ಮಂಗೆ ಬಿಟ್ಟು ಹೋಗಿ ಇವತ್ತು, ನನ್ನ ಅಮ್ಮನ ಹತ್ರ ತುಂಬ ಕೆಲಸ ಇದೆ ಇವತ್ತು ಅಂತ ಹೇಳಿದ್ಲು. ಸರಿ ಬಿಡಿ, ಯಾಕೋ ಬೇಡ ಅಂತ ಇದ್ದಾಳೆ ಅಂತ ಹೇಳಿ ಅವರು ಕೂಡ ನಾಳೆ ಹೋದರೆ ಆಯಿತು ಬಿಡ್ರಿ ಮತ್ತೇನು ಅಂತ ಹೇಳಿ, ಮತ್ತು ಅವರು ಸರಿ ಆಯ್ತು ಬಿಡವ್ವ, ನಿನ್ನ ಮಗಳು ಬೇಡ ಅಂತಿದ್ದಾಳೆ ಅಂತ ಹೇಳಿ ಹೇಳಿದ್ರು. ಸೊ ತುಂಬ ನಿಮಗೆ ಗಾಡಿ ಶಬ್ದ ಎಲ್ಲ ಬರ್ತಾ ಇದೆ ಅನಿಸುತ್ತೆ. ಸೊ ನಾನು ಇವತ್ತು ಅಂದರೆ ನಿನ್ನೆನೇ ನನಗೆ ವೀಡಿಯೋ ಎಡಿಟ್ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಇಲ್ಲಿ ಊಟಕ್ಕೆ ಅಂತ ನಿಲ್ಲಿಸಿದ್ವಿ, ಇಲ್ಲೇ ಸೈಡಲ್ಲಿ ಬಂದು ವಾಯ್ಸ್ ಕೊಡ್ತಾ ಇದ್ದೀನಿ. ಸೊ ತುಂಬ ಡಿಸ್ಟರ್ಬೆನ್ಸ್ ಇದ್ದರೆ ಪ್ಲೀಸ್ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಕಾಫಿ ಕುಡ್ಕೊಂಬಿಟ್ಟು ನಾನು ಕಡುಬಿಗೆ ಹಿಟ್ಟನ್ನು ನಾದ್ಕೊಳ್ತಾ ಇದ್ದೀನಿ. ಸೊ ನನಗೆ ಹಿಟ್ಟು ರೊಟ್ಟಿ ಹಾಕೋದೇ ಆಗಲಿ, ಆಗ ಹಾಗೆ ಕಡುಬು ಕಡುಬು ಮಾಡೋದಾಗ ಹಿಟ್ಟು ತುಂಬ ಚೆನ್ನಾಗಿ ನಾದ್ಕೋಬೇಕು. ಸೊ ಹಾಗಾಗಿ ನನಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದನ್ನು ನಾನು ನಾದ್ಕೊಂಡ್ರು ಇನ್ನೂ ಚೆನ್ನಾಗಿ ನಾದ್ತಾನೆ ಇರ್ತೀನಿ ನಾದ್ತಾನೆ ಇರ್ತೀನಿ. ಇದೆಲ್ಲ ನನಗೆ ಅಂದರೆ ನಮ್ಮಮ್ಮನೂ ಹಾಗೆ ರೊಟ್ಟಿ ಏನಾದರೂ ಹಾಕಬೇಕು ಅಂದರೆ ಸಿಕ್ಕಾಪಟ್ಟೆ ನಾದ್ಕೋತಾರೆ. ಸೊ ನನಗೆ ಗಾಡಿಗಳದ್ದು ಡಿಸ್ಟರ್ಬೆನ್ಸ್ ತುಂಬ ನನಗೇನೆ ತುಂಬ ಬರ್ತಾ ಇದೆ, ಬಟ್ ವಿಡಿಯೋದಲ್ಲಿ ಸೊ ಅದು ಕೂಡ ಡಿಸ್ಟರ್ಬ್ ಆಗುತ್ತೆ ಅನಿಸುತ್ತೆ. ಸೊ ಟೈಮ್ ಇವಾಗ ಇತ್ತಲ್ಲ, ಊಟಕ್ಕೆ ನಿಲ್ಲಿಸಿದ್ವಿ. ಊಟ ನಮ್ಮ ಮನೆಯವ್ರು ಮಾಡ್ತಾ ಇದ್ದಾರೆ. ನಾನು ಇಲ್ಲಿ ಸೈಡಿಗೆ ಬಂದು ಸ್ವಲ್ಪ ವಾಯ್ಸ್ ಕೊಟ್ಟು ಬರ್ತೀನಿ ರೀ ಅಂತ ಹೇಳಿ ಬಂದೆ. ಸೊ ಇಲ್ಲೂ ಕೂಡ ಶಬ್ದ ಬರ್ತಾ ಇದೆ. ಈ ಥರ ನೋಡಿ ಕಡುಬು ಸಖತ್ತಾಗಿರುತ್ತೆ. ಹಾಗೆ ಮೆಂತ್ಯ ಸೊಪ್ಪು ಹಾಕಿ ಮಸಾಲೆ ಹಾಕಿ ಈ ಥರ ಕಡುಬು ಮಾಡಿ ಆ ಮಸಾಲೆ ಒಳಗೂ ಕೂಡ ನಾನು ಈ ಥರ ಕಡುಬು ಬಿಡ್ತೀನಿ. ಸೊ ಇದು ಸಪ್ಪೆ ಕಡುಬು, ಉಪ್ಪು ಏನಿಲ್ಲ, ಮುದ್ದೆಗೆ ಸ್ವಲ್ಪ ಉಪ್ಪು ಹಾಕಿರ್ತೀನಿ. ಉಪ್ಪು ಹಾಕ್ಬಿಟ್ಟು ಮುದ್ದೆ ಮಾಡಿಕೊಂಡು ಈ ಥರ ಹಿಟ್ಟನ್ನ ಹಾಕ್ಕೊಂಡು ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ಈ ಥರ ಕಡುಬು ಮಾಡ್ತೀನಿ ನೋಡಿ. ಇವತ್ತು ಏನಪ್ಪ ಅಂತಂದರೆ ಸಂಡೇ ಅಂದ್ಕೊಂಡು ಪೂಜೆ ಮಾಡಿ ಅದು ಇದು ಕೆಲಸ ಮಾಡಿಕೊಂಡೆ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಒಂದೇ ಸಮನೆ ನಮ್ಮ ಮನೆಯವರು ಹೊರಗಡೆ ಹೋಗಬೇಕು, ಐಟಮ್ಸ್ ತರೋದಿದ್ದಾವೆ ಅಂತ ಹೇಳಿ ಅರ್ಜೆಂಟ್ ಮಾಡ್ತಾಯಿದ್ರು. ಹಾಗಾಗಿ ಒಂದು ಸ್ವಲ್ಪ ಮಾಡ್ಕೊಂಡಿದ್ದೀನಿ, ಇಲ್ಲಾಂದರೆ ಸ್ವಲ್ಪ ಜಾಸ್ತಿ ಮಾಡಿಕೊಂಡು ಒಂದೇ ಸತ್ಕೊ ಸತಿಗೆ ಬೇಯಿಸ್ಕೊಂಡ್ಬಿಡ್ತೀನಿ. ಒಂದು ಇಬ್ಬರು ಮೂರು ಜನ ತಿನ್ಕೋಬೇಕು ಹಂಗೆ ಮಾಡಿಬಿಡ್ತೀನಿ. ಇವಾಗ ಅವ್ರು ಅರ್ಜೆಂಟ್ ಮಾಡ್ತಾ ಇದ್ದಾರಲ್ಲ, ಹಾಗಾಗಿ ಇಷ್ಟು ಮಾಡಿದ್ದೀನಿ ನೋಡಿ. ಈ ಥರ ಮಾಡಿ ನಾನು ಇಡ್ಲಿ ಪಾತ್ರೆಯಲ್ಲಿ ಒಂದು ಹತ್ತು ಹದಿನೈದು ನಿಮಿಷ ಸ್ವಲ್ಪ ಬೇಯೋ ತನಕ ಬಿಟ್ಬಿಡ್ತೀನಿ ನೋಡಿ. ಈ ಥರ ಇಡ್ಲಿ ಪಾತ್ರೆಯಲ್ಲಿ ಹಾಕಿ ಮುಚ್ಚಿಟ್ಬಿಟ್ರೆ ಸೊ ನಮ್ಮದು ಕಡುಬು ರೆಡಿ ಆಗುತ್ತೆ. ಸೊ ಇವಾಗ ಓಪನ್ ಮಾಡಿ ನೋಡೋಣ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಕಡುಬು. ಇದು ಸ್ವಲ್ಪ ಜಿಗಿ ಚೆನ್ನಾಗಿದ್ದು ಹಿಟ್ಟು ಚೆನ್ನಾಗಿ ನಾದ್ಕೊಂಡ್ರೆ ನಿಮಗೆ ಸ್ವಲ್ಪನೂ ಕಟ್ ಬರೋದಿಲ್ಲ, ಅಂದರೆ ಮುರಿಯಲ್ಲ, ಇವೆಲ್ಲ ಹಾಗೆ ಕಡುಬು ಥರನೇ ಬರ್ತವೆ. ಇವಾಗ ಬಿಸಿ ಬಿಸಿ ಕಡುಬು ಆದ ತಕ್ಷಣವೇ ಆ್ಯಕ್ಚುಲಿ ಬಿಸಿ ಬಿಸಿನೇ ತಿನ್ನಬೇಕು, ಸಖತ್ತಾಗಿರುತ್ತೆ. ಒಂದು ತಟ್ಟೆಗೆ ಹಾಕ್ತಾಯಿದ್ದೀನಿ ನೋಡಿ. ಹಾಗೆ ಇದಕ್ಕೆ ನಾವು ಕಡುಬು ಮಾಡಿದಾಗ ನಮ್ಮ ಮನೇಲಿ ತುಪ್ಪ ಇದೇನೋ ಇಲ್ವೋ ನೋಡ್ಕೊಂಬಿಟ್ಟು ಕಡುಬು ಮಾಡೋದು. ಯಾಕಂದರೆ ಕಡುಬು ಚಟ್ನಿ ತುಪ್ಪ, ಸೊ ತುಪ್ಪ ಇಲ್ಲದೆ ಈ ಕಡುಬು ಚಟ್ನಿ ತುಪ್ಪ ತಿನ್ನೋಕ್ಕೆ ಆಗಲ್ಲ. ಸೊ ಹಾಗಾಗಿ ತುಪ್ಪ ಇದ್ದಾಗ ಈ ಕಡುಬನ್ನು ಮಾಡ್ಕೋತೀವಿ. ಬೆಳಗ್ಗೆ ತಿಂಡಿ ರೆಡಿ ಆಯಿತು. ಸೊ ನೋಡಿ ಬಿಸಿ ಬಿಸಿ ಕಡುಬು ತುಪ್ಪ ಚಟ್ನಿ ಇವಾಗ ಅವರಿಗೆ ಕೊಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಸ್ವಲ್ಪ ಇತ್ತಲ್ಲ ಮಾಡೋದು, ಸೊ ಅದನ್ನು ಕೂಡ ಮಾಡಿ ಮತ್ತೆ ಬೇಯಲಿಕ್ಕೆ ಇಟ್ಟೆ ನಾನು. ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಹೋಗ್ಲಿಕ್ಕೆ ಆಗಿಲ್ಲ. ಸಂಜೆ ಮತ್ತೆ ನನ್ನ ಮಗಳು ಬಾರಮ್ಮ ಹೋಗಿ ಬರೋಣ, ಇಲ್ಲೇ ಸಾ ಅಂದರೆ ನಮ್ಮ ಮನೆಗೆ ಹತ್ತಿರ ಸಾಯಿಬಾಬಾ ದೇವಸ್ಥಾನ, ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ಲು. ಸರಿ ಆಯಿತು ಬಾ ಹೋಗೋಣ ಅಂತ ಅಂದೆ. ನಾನು ದೇವಸ್ಥಾನಕ್ಕೆ ಬರ್ತೀನಿ, ಶಾಕು, ಇದೇನಪ್ಪ ಇಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿ.
ನಾನು ಇದೇನು ಏಕಾದಶಿಗೆ ಯಾವತ್ತೂ ನಾನು ಸಾಯಿಬಾಬಾದ ಗುಡಿಯಲ್ಲಿ ಈ ಥರ ಮಾಡಿರೋದು ನೋಡಿಲ್ಲಲ್ಲ, ಏನಿರ್ಬೋದು ಏನಿರ್ಬೋದು ಅಂತ ಹೇಳಿ, ಅಂದರೆ ಯಾರೂ ಇದ್ದಿಲ್ಲ. ನಮಸ್ಕಾರ ಅಂದರೆ ಎಲ್ಲ ಹೊರಗಡೆ ಇದ್ದರು, ಸಂಜೆ ಅಲ್ವಾ, ಎಲ್ಲ ಹೊರಗಡೆ ಕ್ಲೀನ್ ಮಾಡ್ತಾಯಿದ್ರು. ಆಗ ಮತ್ತೆ ಪುರೋಹಿತರು ಬಂದರು. ಅವ್ರನ್ನ ಕೇಳಿದಾಗ ಅವ್ರು ಹೇಳಿದರು, ಗುರುವಾರ ಗುರುಪೂರ್ಣಿಮೆ ಅಲ್ವಾ, ಸೊ ಹಾಗಾಗಿ ಎಲ್ಲ ಇವ ಇವತ್ತಿಂದನೇ ಶುರು ಮಾಡ್ಕೋತಾ ಇದ್ದೀವಿ, ಎಲ್ಲ ಅಲಂಕಾರ ಡೆಕೋರೇಷನ್ ಮಾಡ್ತಾ ಇದ್ದೀವಿ, ಏನೋ ತುಂಬ ಕೆಲಸ ಇರುತ್ತಲ್ವಾ ಅಂತ ಹೇಳಿದ್ರು. ಸರಿ ಆಯ್ ಹೌದಾ ಅಂದ್ಕೊಂಡು ಹಾಗೆ ನಮ್ಮ ಸಾಯಿಬಾಬಾ ದೇವಸ್ಥಾನದಲ್ಲಿ ವಿಜೃಂಭಣೆಯಿಂದ ಗುರುಪೂರ್ಣಿಮೆ ಆಚರಿಸ್ತಾರೆ. ಸೊ ಅವತ್ತಿನ ದಿನವೂ ಕೂಡ ಬೇಗನೆ ಬೆಳಗ್ಗೆ ಎದ್ದು ಪೂಜೆ ಮುಗಿಸ್ಕೊಂಡು ಸಾಯಿಬಾಬಾ ದರ್ಶನ ದರ್ಶನ ಮಾಡಬೇಕು. ಹಾಗೆ ನಮ್ಮ ಮನೆಯವ್ರು ಊಟ ಆಯಿತು, ಊಟ ಆದ ತಕ್ಷಣ ಬಂದುಬಿಡು ಅಂತ ಹೇಳಿದರು. ಅರ್ಧ ಬರ್ಧ ವಾಯ್ಸ್ ಕೊಟ್ಟು ಓಡಿ ಮತ್ತೆ ಕೆಲಸಕ್ಕೆ ಸುಮ್ಮನೆ ನನ್ನಿಂದ ಲೇಟ್ ಆಗಬಾರ್ದು, ಹಾಗಾಗಿ ಮತ್ತೆ ಟೈಮ್ ಸಿಕ್ಕಾಗ ಟೈಮ್ ಸಿಕ್ಕಾಗ ವಾಯ್ಸ್ ಕೊಟ್ಟಿದ್ದೀನಿ. ಫ್ರೆಂಡ್ಸ್ ಪ್ಲೀಸ್ ಪ್ಲೀಸ್ ಏನಾದರೂ ತುಂಬ ಡಿಸ್ಟರ್ಬ್ ಆಗಿದ್ದಿದ್ರೆ ದಯವಿಟ್ಟು ಕ್ಷಮಿಸಿ. ಇವತ್ತು ಮನೆಯಲ್ಲಿ ನನಗೆ ವಾಯ್ಸ್ ಕೊಡೋಕ್ಕೆ ಆಗಿಲ್ಲ, ಓಕೆನಾ ಫ್ರೆಂಡ್ಸ್? ಫ್ರೆಂಡ್ಸ್ ಇವತ್ತು ಏಕಾದಶಿ, ದೇವಸ್ಥಾನಕ್ಕೆಲ್ಲ ಹೋಗಿ ಬಂದೆ. ಇವಾಗ ನೋಡಿ ಹೇಗೆ ಹರಡ್ಕೊಂಡಿದ್ದೀವಿ ಅಂತ ಅಂದರೆ ಫುಲ್ಲು ಮನೆ ತುಂಬ ಸಾಮಾನ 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 ನೋಡಿ. ಇಷ್ಟೆಲ್ಲ ಇವಾಗ ಕ್ಲೀನ್ ಮಾಡ್ಕೋಬೇಕು. ಅಂದರೆ ಐಟಮ್ಸ್ ಎಲ್ಲ ಮನೆಯಲ್ಲೇ ಇಡ್ತೀವಲ್ಲ, ಹಾಗಾಗಿ ಎಲ್ಲ ಹರಡ್ಕೊಂಡಿದ್ವಿ. ಹಾಗೆ ಸ್ವಲ್ಪ ಎಲ್ಲ ಕವರ್ ಪ್ಯಾಕೆಟ್ಸು ಮಾಡೋದಿತ್ತು, ಇವ್ರು ಮಾಡ್ತಾ ಇದ್ದಾರೆ ಪಾಪ. ನೋಡಿ ಇವ್ರು ಕವರ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ನಾನು ಇವಾಗ ಎಕ್ಸ್ಟ್ರಾ ಕವರ್ಸ್ ಎಲ್ಲ ಇದ್ದಿದ್ದು ಎಲ್ಲ ತೆಗೆದು ಎಲ್ಲ ಸಾಮಾನ ಒಂದು ಕಡೆ ಜೋಡಿಸ್ಬೇಕು. ಬೆಳಗ್ಗೆಯಿಂದ ಉಪವಾಸ ಫ್ರೆಂಡ್ಸ್, ಸ್ವಲ್ಪ ಹಣ್ಣು ತಿನ್ಕೊಂಡೆ, ಕಾಫಿ ಟೀ ಕುಡಿದೆ. ಎಷ್ಟೊಂದು ಕೆಲಸ ಇದೆ. ಹಾಗೆ ನೈಟ್ ಸ್ವಲ್ಪ ನಿದ್ದೆ ಸರಿ ಆಗಿರಲಿಲ್ಲ, ಮಧ್ಯಾಹ್ನ ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿದೆ. ಇವಾಗ ನೋಡಿ ಎಷ್ಟು ಹರಡ್ಕೊಂಡಿದ್ದೀವಿ. ಎಷ್ಟು ಸಂಡೇ ಇವತ್ತು ರಜಾ, ಮನೇಲಿ ಆರಾಮಾಗಿರ್ಬೋದು ಅಂತ ಬಟ್ ಅನ್ಕೋತೀವಿ. ಬಟ್ ನಮ್ಮದು ಎಕ್ಸ್ಟ್ರಾ ಮನೆ ಕೆಲಸ ಬಿಟ್ಟು ಎಕ್ಸ್ಟ್ರಾ ಬೇರೆ ಕೆಲಸನೂ ಇರುತ್ತೆ. ಆ ಕೆಲಸ ನಾವು ಸಂಡೇ ಮಾಡ್ಕೊಳ್ಳೇಬೇಕು. ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತಂದರೆ ನಮ್ಮದು ಬಿಸ್ನೆಸ್ ಕೆಲಸನೇ ಜಾಸ್ತಿ ಆಗಿಬಿಟ್ಟಿದೆ. ಎಲ್ಲಿ ಇಡಬೇಕು, ಎಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅಷ್ಟು ಮನೆ ಫುಲ್ಲು ಬ್ಯಾಗ್ಸ್ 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 ಎಲ್ಲ ಕಡೆನೂ ಹರಡ್ಕೊಂಡ್ಬಿಟ್ಟಿದೆ. ಅದು ನೋಡಿಬಿಟ್ರೆ ನನಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗಿಲ್ಲ. ಎಲ್ಲ ಜಾಸ್ತಿ ಹರಡ್ಕೊಂಡ್ಬಿಟ್ರೆ ಸೊ ಯಾವ ಸಾಮಾನ ಎಲ್ಲಿಡಬೇಕು, ಏನು ಕ್ಲೀನ್ ಮಾಡಬೇಕು ಅಂತಲೇ ತಲೆ ಓಡಲ್ಲ. ಇದೆಲ್ಲ ಇವರಿಗೆ ಕುತ್ಕೊಂಡಿದ್ದಾರೆ.
ಹ್ಞೂ
ಅದೇನ್ರಿ ಮೆಣಸಾ?
ಹ್ಞೂ
ಚೆನ್ನಾಗಿದೆ ಇದು. ಪಾಪ ಇವರು ಅಷ್ಟೇ ಸ್ವಲ್ಪ ಕೆಲಸ ಇತ್ತು ಹೊರಗಡೆದೆಲ್ಲ ಮುಗಿಸ್ಕೊಂಡು ಬಂದರು. ಇವಾಗೆಲ್ಲ ಅವರೆಲ್ಲ ಜೋಡಿಸ್ಕೋತಾ ಇದ್ದಾರೆ. ರಾತ್ರಿಗೆ ಏನು ಮಾಡೋದು ಉಪವಾಸ ರೀ? ನಿಮ್ಗೆ ಉಪ್ಪಿಟ್ಟು ಮಾಡ್ಕೊಳ್ಳಾ?
ಹ್ಞೂ ಹ್ಞೂ
ಇವರಿಗೆ ಮಧ್ಯಾಹ್ನ ಮುದ್ದೆ ಮಾಡಿಕೊಟ್ಟಿದ್ದೆ. ಸೊ ಈ ಕೆಲಸ ನೋಡಿ ಸಂಜೆ ಆಗ್ತಾ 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 ಸಿಕ್ಕಾಪಟ್ಟೆ ಕೆಲಸ ಆಗ್ತಾ ಇದೆ. ಮಲಗಿದ್ದೆ ಅಲ್ಲ ಅನಿಸ್ತಾ ಇದೆ ನಾನು, ಅಲ್ವೇನ್ರಿ?
ಹ್ಞೂ
ತೊಳು ಈ ಕವರೆಲ್ಲ ಏನು ಚೆಲ್ಲದಾ ಬೇಕಾ?
ಹ್ಞೂ.
ಸೊ ಇವಾಗ ಈ ಎಲ್ಲ ಕೆಲಸ ಮುಗಿಸ್ಕೊಂಡು ಮುಗಿಸ್ಕೊಳ್ಳೋ ತನಕ ನಂಗೆ ಆ್ಯಕ್ಚುಲಿ ಹತ್ತು ಗಂಟೆ ಆಗುತ್ತೆ ಅನಿಸುತ್ತೆ. ಅಡುಗೆನೂ ಮಾಡಬೇಕು ಫ್ರೆಂಡ್ಸ್, ಸಾಂಬಾರಿತ್ತು ಅದಕ್ಕೆ ಬಿಟ್ಟಿದ್ದೆ. ಇವಾಗ ನಾನು ನನ್ನ ಮಗಳು ಇಬ್ಬರು ಉಪವಾಸ. ಸೊ ಇವರಿಬ್ರಿಗೆ ಏನಾದರೂ ಮಾಡಿಕೊಡೋದು, ನಾವು ಹಾಲು ಹಣ್ಣು ತಿನ್ಕೊಂಬಿಟ್ಟು ಮಲಗ್ತೀವಿ ರಾತ್ರಿ. ಸೊ ಇವಾಗೆಲ್ಲ ಕೆಲಸ ಮುಗಿಸ್ಕೊತೀನಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಇತ್ತೀಚೆಗಂದರೂ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀನಿ, ಜಾಸ್ತಿ ವೀಡಿಯೋ ಮಾಡಲಿಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಅವಾಗ ಇವಾಗ ಒಂದು ವೀಡಿಯೋ ಮಾಡ್ಕೊಂಡು ಹಾಕ್ತಾ ಇದ್ದೀನಿ. So okay, bye bye friends, take care.